ಎಲ್ಲರಿಗೂ ಸ್ವಾತಂತ್ರ್ಯ ಹಬ್ಬದ ಶುಭಾಶಯಗಳು. ಬೈ, ಇವ್ರಿಗೆ ಗೊತ್ತಿಲ್ಲ ನಂಗೆ ಒಂದು World Record ಆಗತೈತಿ. 15 ಮೂವಿ ಆಗಸ್ಟ್ 15 ರಿಲೀಸ್ ಮಾಡತ್ತಾರ. ಬೈ, ಆಗಸ್ಟ್ 15 ಸ್ವಾತಂತ್ರ್ಯ ದಿನ ಆಚರಣೆ ಇಲ್ಲ ಯಾವ್ದ್ರ ಮೂವಿ ನೋಡಕ್ ಹೋಮು ಏನು ಪತ್ತೆನ ಹತ್ತಾತಿಲ್ಲ. ನಮ್ ಕನ್ನಡಲಿಂತ್ರನ ಮೂರ್ ಮೂವಿ ರಿಲೀಸ್ ಮಾಡತ್ತಾರ, ಬಾಲಿವುಡ್ ಲಿಂತ್ರ ಮೂರ್ ರಿಲೀಸ್ ಮಾಡತ್ತಾರ, ತಮಿಳ್ ಲಿಂತ್ರ ಒಂದ್ ಮೂರ್ ಮೂವಿ ರಿಲೀಸ್ ಮಾಡತ್ತಾರ, ಮಲಯಾಳಂ ಲಿಂತ್ರ ಒಂದ್ ಎರಡ್ ಮೂವಿ ರಿಲೀಸ್ ಮಾಡತ್ತಾರ, ಹಾಲಿವುಡ್ ಲಿಂತ್ರನು ರಿಲೀಸ್ ಮಾಡಾಕತ್ತಿಲ್ಲ ಇನ್ನ. ಫಸ್ಟ್ ಒಂದ್ ಬಂದ್ಬಿಟ್ರೆ ನೀವು ಮೋಸ್ಟ್ ಅವೇಟೆಡ್ ಶ್ರದ್ಧಾ ಕಪೂರ್ದ Stree 2. ಆಮೇಲೆ ಸೆಕೆಂಡ್ ಒನ್ ಗೋಲ್ಡನ್ ಸ್ಟಾರ್ ಗಣೇಶ್ the Krishna Pranaya Sakhi. Third one Shivraj Kumar the Bhairathi Rangal
release ಮಾಡಾಕತ್ತಿದ್ರ, ಅದ್ರ ಮೂವಿ ಡಿಲೇ ಸಂಬಂಧ ಸೆಪ್ಟೆಂಬರ್ ಬರತೈತಿ.
ಫೋರ್ತ್ ಒನ್ ಬಂದ್ಬಿಟ್ರೆ ನೀವು ಬಾಲಿವುಡ್ ಕಡೆ ಅಂತಾರ ಜಾನ್ ಇಬ್ರಾಹಿಂ the action thriller Vedaa. Fifth one ಬಂದ್ಬಿಟ್ರೆ ನೀವು ರಾಮ್ ಪೋತ್ನಿದ ಡಬಲ್ ಇಸ್ಮಾರ್ಟ್. ಸಿಕ್ಸ್ ಒನ್ ಬಂದ್ಬಿಟ್ರೆ ಇನ್ನೊಂದ್ ತೆಲುಗುದ ರವಿ ತೇಜಾದ ಆಕ್ಷನ್ ಅಂಡ್ ರೊಮ್ಯಾನ್ಸ್ ಮ್ಯಾಗ ಮಿಸ್ಟರ್ ಬಚ್ಚನ್. ಆಮೇಲೆ ಸೆವೆಂತ್ ಒನ್ ಬಂದ್ಬಿಟ್ರೆ ನಮ್ ಕನ್ನಡದು ಇಲ್ಲ ತಮಿಳ್ದು ಗೊತ್ತಿಲ್ಲ, ಭವನಾದ ಹಂಟ್ ಮೂವಿ ಬರತೈತಿ. ಆಮೇಲೆ ಸೆವೆಂತ್ ಒನ್ ಬಂದ್ಬಿಟ್ರೆ ಬಾಲಿವುಡ್ ನಮ್ಮ ಅಕ್ಷಯ್ ಕುಮಾರ್ ಅಣ್ಣಂದ ಖೇಲ್ ಖೇಲ್ ಮೇ ರಿಲೀಸ್ ಆಗತೈತಿ. ಆಮೇಲೆ ಏಟ್ ಒನ್ ತಮಿಳ್ದ ಪಾಲಿಟಿಕ್ ಅಂಡ್ ಕಾಮಿಡಿದ ರಘು ಠಾಟಾ ಬರತೈತಿ. ಪ್ರೊನೌನ್ಸಿಯೇಷನ್ ಕರೆಕ್ಟ್ ಮಾಡಕತ್ತೇನೋ ಇಲ್ಲ ಡೌಟ್ ಐತೆ ನಂಗೆ. ಆಮೇಲೆ ನೈನ್ತ್ ಒನ್ ಮೂವಿ ತಮಿಳ್ದ ಡೆಮನ್ ಕಾಲನಿ 2 ಬರತೈತಿ. ಆಮೇಲೆ 10th movie ತೆಲುಗುದ ರೊಮ್ಯಾಂಟಿಕ್ I ಬರತೈತಿ. ಆಮೇಲೆ ಮಲಯಾಳಂ ಮೂವಿ ಬರತಾವ, ಫ್ಯಾಮಿಲಿ ಅಂಡ್ ಕಾಮಿಡಿ ಒಳಗ ನಾನಾ ಕೂಜಿ ಅನ್ನೊಂದ್ ಮೂವಿನೂ ಬರಾಕತ್ತೈತಿ. ಬೈ, ಪ್ರೊನೌನ್ಸಿಯೇಷನ್ ಎಲ್ಲಿಂದ ಎಲ್ಲಿ ಹೋಗೈತಿ ಅಂತ ಗೊತ್ತಾಗತ್ತಿಲ್ಲ ನಂಗೆ. ಆಮೇಲೆ ಇನ್ನೊಂದ್ ಮಲಯಾಳಂದ ವಜ ಮೂವಿ ಬರತೈತಿ. ಇದು ಬಯೋಪಿಕ್ ಆಫ್ ಬಿಲಿಯನ್ ಬಾಯ್ಸ್ ಮ್ಯಾಗ ಐತಿ. ಆಮೇಲೆ ಇನ್ನೊಂದ್ ಮೂವಿನೂ ರಿಲೀಸ್ ಆಗತ್ತಿತ್ತು ಅಂಧಾಗನ್. ಮೋಸ್ಟ್ಲಿ ಬಾಳ ಮೂವಿ ರಿಲೀಸ್ ಆಗೋ ಸಂಬಂಧ ಮೂವಿ ಡೇಟ್ ನ ಬೇರೆ ಕಡೆ ಚೇಂಜ್ ಮಾಡಿರ್ಬೇಕು. ಆಮೇಲೆ ಲಾಸ್ಟ್ ಒಂದ್ ನಮ್ ಕನ್ನಡ ಒಳಗನ ಒಂದ್ ರೊಮ್ಯಾಂಟಿಕ್ ಮೂವಿ ಬರತೈತಿ, ಗೌರಿ. ಬೈ, ಹೇಳಕ್ ಎಷ್ಟ್ ಟೈಮ್ ಆತ. ಇಷ್ಟೆಲ್ಲ ಮೂವಿ ಒಳಗ ಆಗಸ್ಟ್ 15 ನೀವ್ ಯಾವ ಮೂವಿ ಹೋಗ್ತೀರ ಅಂತ ಕಮೆಂಟ್ ಮಾಡ್ರಿ. ನಾ ಫಸ್ಟ್ ಆಗಸ್ಟ್ 15 ಸ್ವಾತಂತ್ರ್ಯ ದಿನಾಚರಣೆ ಆಚರಿಸ್ತೀನಿ, ಆಮೇಲೆ ನೆಕ್ಸ್ಟ್ ಮೂವಿ ಬಗ್ಗೆ ಥಿಂಕ್ ಮಾಡ್ತೀನಿ. ನಿಮ್ದೇನೈತೆ ಅಂತ ಕಮೆಂಟ್ ಮಾಡ್ರಿ. ಚಾನಲ್ ಆಜು ಬಾಜು ಯಾರು ಹೊಂಟಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ನಾ ಇನ್ನೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿ take care and bye. Subscribe click ಮಾಡೋರಿ.